ಈ ಒಂದು ಸಮಾಜ ಅಂದರೆ ಎಲ್ಲರ ಪಾತ್ರವು ಅತಿ ಮುಖ್ಯವಾದದ್ದು. ಅದು ಯಾರೇ ಆಗಿರಲಿ, ಯಾವುದೇ ಕೆಲಸದವರಾಗಿರಲಿ, ನಮ್ಮೆಲ್ಲರ ನಂಬಿಕೆ ಇದೆ. ಏನಂದ್ರೆ ಹಣೆ ಬರಹ. ಯಾರೇ ಏನು ಹೇಳಿದ್ರು ಅವರ ಹಣೆ ಬರಹನಪ್ಪ ಅಂತ ಹೇಳ್ತಾರೆ. ಹಣೆ ಬರಹದ ಮೇಲೆ ನಮ್ಮೆಲ್ಲರ ನಂಬಿಕೆ. ಹಾಗಾಗಿ ಈ ಪ್ರಪಂಚದ ಸೃಷ್ಟಿಕರ್ತನು ಮನುಷ್ಯನಿಗೆ ಅವರವರ ಹಣೆ ಬರಹದ ಪ್ರಕಾರ ಅವರವರು ಯಾವ ಯಾವ ಕೆಲಸ ಮಾಡಬೇಕಂತ ಆ ನಿರ್ದಿಷ್ಟ ಕೆಲಸಕ್ಕೆ ಈ ಪ್ರಪಂಚದಲ್ಲಿ ಕಳಿಸಿದ್ದಾರೆ. ನಮ್ಮನ್ನು ಕಳಿಸಿ ಮುಕ್ತರಾಗಿ ಬಿಟ್ಟಿಲ್ಲ. ನಮಗೆ, ನಮ್ಮೆಲ್ಲರಿಗೂ ಒಂದೊಂದು ಜವಾಬ್ದಾರಿಯನ್ನು ಸಹ ಕೊಟ್ಟಿದ್ದಾರೆ. ಆ ಜವಾಬ್ದಾರಿ ಏನೆಂದರೆ, ಯಾರು ಯಾವ ಕೆಲಸದಲ್ಲಿ, ಯಾವ ವೃತ್ತಿದಲ್ಲಿ, ಯಾವ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಾರೆ, ಅವರು ತನ್ನ ಒಂದು ಕರ್ತವ್ಯವನ್ನು ನಿರ್ವಹಿಸಬೇಕು ಅಂತ. ಈಗ ನಾನು ವಕೀಲನಾಗಿದ್ದೇನೆ, ನನ್ನಿಂದ ಸಮಾಜಕ್ಕೆ ಏನ್ ಸಹಾಯ ಆಗ್ಬೋದು, ನಾನು ಈ ಸಮಾಜಕ್ಕೆ ಏನ್ ಸೇವೆಯನ್ನು ಕೊಡಬಹುದು, ಅದು ನನ್ನ ಜವಾಬ್ದಾರಿಯಾಗಿದೆ. ನಾನು ಯಾರಿಗೂ ಮೋಸ ಮಾಡಬಾರ್ದು, ಬರೋ ಜನರಿಗೆ ನಾನು ಸರಿಯಾದ ರೀತಿಯಲ್ಲಿ ಅವರನ್ನ ದಾರಿ ತೋರಿಸ್ಬೇಕು, ಅವರಿಗೆ ಸರಿಯಾದ ರೀತಿಯಾದ ಅಡ್ವೈಸ್ ಕೊಡಬೇಕು. ಅದೇ ರೀತಿ ವೇದಿಕೆ ಡಿಪಾರ್ಟ್ಮೆಂಟ್ ಅವರು ಸಹ ಇದ್ದಾರೆ, ಅವ್ರದ್ದು ಜವಾಬ್ದಾರಿಯಾಗಿದೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕು, ಜನರಿಗೆ ಸರಿಯಾದ ರೀತಿಯಾದ ಸಲಹೆ ಸೂಚನೆಗಳನ್ನು ಕೊಡಬೇಕು ಅಂತ. ಹಾಗೆಯೇ ನಿಮಗೂ ಸಹ ಜವಾಬ್ದಾರಿ ಇದೆ, ನೀವು ಸಹ ಜವಾಬ್ದಾರಿಯಿಂದ ಮುಕ್ತರಾಗಿಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಯಾಕಂದ್ರೆ ನೋಡಿ, ಈ ಸಮಾಜದಲ್ಲಿ ನಮ್ಮದು ಜವಾಬ್ದಾರಿ, ಸಮಾಜದಲ್ಲಿ ನಾವು ಕಾನೂನನ್ನು ಪಾಲನೆ ಮಾಡುವ ಮೊಟ್ಟ ಮೊದಲನೆಯ ಜವಾಬ್ದಾರಿ ನಮ್ಮೆಲ್ಲರದಾಗಿದೆ. ತಾವುಗಳು ಮೆಕ್ಯಾನಿಕ್ ಕೆಲಸ ಮಾಡ್ತಾ ಇದ್ದೀರಾ, 1 ಕೋಟಿ ಬೆಲೆ ಬಾಳುವ ಒಂದು ಗಾಡಿ ರೋಡ್ ಬಂದ್ರೆ ತಾವು ಇಲ್ಲದೆ ಆ ಗಾಡಿ ನಡ್ಸಕ್ ಸಾಧ್ಯ ಇಲ್ಲ. ಅದೇ ರೀತಿ ತಾವು ತಮ್ಮ ಹತ್ರ ಬರೋ ಒಬ್ಬ ಏನ್ ತಮ್ಗೆ ಕಸ್ಟಮರ್ ಅಥವಾ ಕ್ಲೈಂಟ್ ಯಾರೋ ಬರ್ತಾರಲ್ಲ, ಅವರಿಗೆ ನಿಮ್ಮ ಜವಾಬ್ದಾರಿ ಏನಂದ್ರೆ ನೀವು ಅವರಿಗೆ ಸರಿಯಾದ ರೀತಿಯಲ್ಲಿ ಅವ್ರನ್ನ ದಾರಿ ತೋರಿಸ್ಬೇಕು. ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ನೋಡಿ, ಕಾನೂನನ್ನು ಉಲ್ಲಂಘನೆ ಮಾಡುವುದು ತುಂಬಾ ಸುಲಭ, ಕಾನೂನನ್ನು ಪಾಲನೆ ಮಾಡುತ್ತಾ ದೇಶವನ್ನು ನಡೆಸೋದು ತುಂಬಾ ಕಷ್ಟ ಆಗಿದೆ ಈ ಕಾಲದಲ್ಲಿ. ಯಾಕಂದ್ರೆ ತಮ್ಮ ಹತ್ರ ಬರ್ತಾರೆ, ಯಾರೋ ಯಮಹ ಗಾಡಿನೋ ಇನ್ನೊಂದು ಇಟ್ಕೊಂಡಿರ್ತಾರೆ, ಅದನ್ನು ಕಾನೂನು ಬಾಹಿರವಾಗಿ ರೆಡಿ ಮಾಡ್ಕೊಡಿ ಅಂತ ನಿಮ್ಮ ಮೇಲೆ ಒತ್ತಡ ಹಾಕ್ತಾರೋ ಅಥವಾ ನಿಮ್ಗೆ ಜಾಸ್ತಿ ದುಡ್ಡು ಕೊಡ್ತಾರೋ, ಅದು ತಮಗೂ ಬಿಟ್ಟಿದ್ದು. ತಾವು ಅವ್ರನ್ನ ಅದಕ್ಕೆ ಸಹಕಾರ ಕೊಟ್ರೆ ಅವ್ರು ರೋಡಲ್ಲಿ ಹೋಗ್ತಾರೆ, ರೇಸಿಂಗು ಇನ್ನೊಂದು ಇನ್ನೊಂದು ಮಾಡಿ ಅವರು ಪ್ರಾಣ ಕಳ್ಕೊಳ್ತಾರೆ, ಅವರಿಂದ ಬೇರೆ ಅವರ ಜೀವನಕ್ಕೂ ಅಪಾಯವನ್ನು ತಂದಿಡ್ತಾರೆ. ಹಾಗಾಗಿ ನಿಮ್ಮ ಕರ್ತವ್ಯ ಆಗಿದೆ ಏನಂದ್ರೆ, ಅಂತ ಅವರಿಗೆ ತಾವು ಸಹಕರಿಸಬಾರದು. ಎಲ್ಲಾ ವರ್ಗದಲ್ಲಿ ಎಲ್ಲಾ ಒಂದು ಕೆಲಸಗಳಲ್ಲಿ ಮೋಸ ಅನ್ನೋದು ತುಂಬಾ ಮೋಸ ಆರಾಮಾಗಿ ಮಾಡ್ಬೋದು ಜನರಿಗೆ. ಈ ಮೋಸದಿಂದ ತಾವು ಜನರಿಗೆ ಬಚಾವ್ ಮಾಡಬೇಕಂತ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡುತ್ತೇನೆ. ನೋಡಿ, ನಾನು ಮೊಟ್ಟ ಮೊದಲನೇದಾಗಿ ಹೇಳಿದೆ, ಆ ಹಣೆ ಬರಹದ ಮೇಲೆ ನಮ್ಮೆಲ್ಲರ ನಂಬಿಕೆ ಇದೆ ಅಂತ. ನಮ್ಮ ಹಣೆ ಬರಹದಲ್ಲಿ ಆ ಸೃಷ್ಟಿಕರ್ತನು ನಮ್ಗೆ ಎಷ್ಟು ದುಡ್ಡು ಬರಬೇಕು, ನಾವು ಎಷ್ಟು ಸಂಪಾದನೆ ಮಾಡಬೇಕಂತ ಬರೆದಿಟ್ಟಿದ್ದಾನೆ. ನಾವು ಅದನ್ನು ಉಲ್ಲಂಘನೆ ಮಾಡಿಯೂ ಸಹ ಅದನ್ನು ನಾವು ಸಂಪಾದನೆ ಮಾಡಬಹುದು, ಬಟ್ ಆದ್ರೆ ಅದು ಕೆಲ್ಸಕ್ಕೆ ಬರಲ್ಲ. ಹಾಗಾಗಿ ತಮ್ಮ ಹತ್ರ ಬರ್ತಾರೆ ಯಾರೋ, ಬರೋವರಿಗೆ ಅದರಲ್ಲಿ ಏನ್ ಕೆಟ್ಟೋಗಿದೆ ಅಂತ ಗೊತ್ತಾಗಲ್ಲ ಅವರಿಗೆ. ನಿಮ್ಮ ಜವಾಬ್ದಾರಿ, ನೀವು ಅವರಿಗೆ ಸರಿಯಾದ ರೀತಿಯಾದ ಸಲಹೆಯನ್ನು ಕೊಟ್ಟು ಏನು ಹೋಗಿದೆ ಅದನ್ನು ಮಾತ್ರ ತಾವು ರಿಪೇರಿ ಮಾಡಿ ತಾವು ಹಣ ಪಡೆದ್ರೆ ಅವ್ರಿಗೂ ಅನುಕೂಲ, ತಮಗೂ ಅನುಕೂಲ. ಹಾಗಾಗಿ ನಾನು ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುವುದಿಷ್ಟೇನೆ, ನಾವೆಲ್ಲರೂ ಎಲ್ಲಾ ವರ್ಗದ ಜನ ನಾವು ಯಾವ ಕೆಲಸ ಮಾಡ್ತಾ ಇದ್ದೀವಿ, ಆಯಾ ಆಯಾ ಕೆಲಸದಲ್ಲಿ ನಮ್ಮ ಜವಾಬ್ದಾರಿಯನ್ನು ನಿಭಾಯಿಸುತ್ತಾ ಒಂದು ಒಳ್ಳೆಯ ಸಮಾಜವನ್ನು ಕಟ್ಟೋಣ. ಅದಕ್ಕೆ ನಮ್ಮೆಲ್ಲರ ಸಹಕಾರ ನಿಮ್ಮ ಜೊತೆ ಇದೆ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.